ಹಾಯ್, ಈ ವಾರ ಸೂಪರ್ ಸಂಡೇ ವಿತ್ ಸುದೀಪ್ ಸರ್ ಇಲ್ಲ, ಬಟ್ ಸುದೀಪ್ ಸರ್ ಬದಲಿಗೆ ನಿನ್ನೆ ಶ್ರುತಿ ಮೇಡಮ್ ಅವರು ಪಂಚಾಯತಿ ಹೇಗೆ ನಡೆಸ್ಕೊಟ್ರು ಅದೇ ಥರ ಸೂಪರ್ ಸಂಡೇ ವಿತ್ ಸುದೀಪ್ ಸರ್ ಎಪಿಸೋಡ್ನ ಶುಭ ಪೂಂಜಾ ಅವರು ಮತ್ತು ಶೈನ್ ಶೆಟ್ಟಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾವು ಸಖತ್ತಾಗಿರೋ ಎಂಟರ್ಟೈನ್ಮೆಂಟ್ ಅಂತೂ ನೋಡಲೇಬಹುದು ಅಂತ ನಾನು ಅನ್ಕೋತಾ ಇದ್ದೀನಿ. ಮಿಸ್ ಮಾಡೋಕ್ಕಾಗೋದೇ ಇಲ್ಲ, because Shubha Poonja ಅವರಿದ್ದಾರೆ. ಆ್ಯಂಡ್ ಅವರು ಏನೇ ಮಾಡಿದ್ರು ಕ್ಯೂಟ್ ಕ್ಯೂಟ್ ಆಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಆ್ಯಂಡ್ ಅದರಲ್ಲೂ ವಿನ್ನರ್ ಶೈನ್ ಶೆಟ್ಟಿ ಬಂದಿದ್ದಾರೆ. ಆ್ಯಂಡ್ ಅವ್ರು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಒಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ ಅಂತೂ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲಿಮಿನೇಷನಿಗೆ ಬರೋದಾದರೆ ಇಲ್ಲಿ ಡಬಲ್ ಎಲಿಮಿನೇಷನ್ ಅಂತ ಹೇಳಿದ್ದಾರೆ, ಬಟ್ ಅಲ್ಲಿ ಸಿಂಗಲ್ ಎಲಿಮಿನೇಷನ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆ ಕಾರ್ದು ಥೀಮ್ ನೋಡಿದಾಗ ನನಗೆ ನೆನಪಾಗಿರೋದು ಮಯೂರಿ ಮತ್ತು ನೇಹಾ ಅವರ ಎಲಿಮಿನೇಷನ್ನೇ, ಅಂದರೆ ಸೀಸನ್ 9 ಎಲಿಮಿನೇಷನ್ನು. ಸೊ ಅಲ್ಲಿ ತುಂಬ ಎಮೋಷ್ನಲ್ ಆಗಿತ್ತು. ಆ್ಯಂಡ್ ಮಯೂರಿ ಅವರು ತುಂಬ ಅತ್ತರು, ನೇಹಾ ಅವರು ಕೂಡ ತುಂಬ ಅತ್ತರು. ಆ್ಯಂಡ್ ಅದು ಒಂಥರ ಎಮೋಷ್ನಲ್ ಆಗಿ ವೀಕೆಂಡಲ್ಲಿ ಎಲಿಮಿನೇಷನ್ ಆಗಿತ್ತು. ಸೊ ಅದೇ ಥರ ಇಲ್ಲಿಯೂ ಕೂಡ ಆಗ್ಬೋದು, ಬಟ್ ಅಷ್ಟೊಂದು ಎಮೋಷ್ನಲ್ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿ ಬೈಕ್ ಬಂದರೆ ಇಲ್ಲಿ ಕಾರ್ಗಳು ಬಂದಿದ್ದಾವೆ. ಆ್ಯಂಡ್ ಈ ವಾರ 6 ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಸಂಗೀತ, ವರ್ತೂರು, ಪ್ರತಾಪ್ ಮತ್ತು ಸಿರಿ ಅವರು ಸೇಫ್ ಆಗಿದ್ದಾರೆ. ಆ್ಯಂಡ್ ಬಾಟಮ್ 2 ಅಲ್ಲಿ ಅವಿ ಮತ್ತು ಮೈಕಲ್. ಆ್ಯಂಡ್ ಎಲಿಮಿನೇಟ್ ಆಗಿರೋದು ಅವಿ ಅವರು. ಆ್ಯಂಡ್ ಅವಿ ಅವರ ಎಲಿಮಿನೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಶೈನ್ ಮತ್ತು ಶುಭ ಪೂಂಜಾ ಅವರು, ಇವರ ಎಂಟರ್ಟೈನ್ಮೆಂಟ್ ಅಥವಾ ಇವರ ಸೀಸನ್ ನೀವು ನೋಡಿದ್ದೀರಾ ಆ್ಯಂಡ್ ನಿಮಗೆ ಇಷ್ಟನಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಪಿಸೋಡ್ಗೆ ವೇಟ್ ಮಾಡೋಣ. ಬಾಯ್.